ಸಿದ್ದಿಗೆ ಎಂದ್ರೋಡು?
ಎಲ್ಲ ಸಹಾಯ ನಂಗಲಾಗ ಪೂಲಗಾಯಿ ಕಡ್ಲೆ ಬಿಟ್ಟು ಮಾಸಕ್ಕೆ ಇಪ್ಪ ನಂಗೆ ಕಾರು ಬರಲ್ಲ, ನಂಗೆ ಕಾಲ ಆಂಗಲ್ ಮಾರ ನಿಮ್ಮೆಲ್ಲರೂ ಎತ್ತರ ಸಹಾಯ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಾ ಇಂದು ದೇರ್ಲೆಗಟ್ಟರೆ ಮುಟ್ಟ ನಾಟಕಲ್ಲಿ ಊರ್ಮನೆ ಮೊಯ್ದೀನ್ ಜುಮಾ ಮಸೀದಿರೆ ಜಮಾತ್ ರಂಗಳೊಟ್ಟಿಗೆ ಉಳ್ಳ ಕೂಡ ಎಲ್ಲ ಆಲ್ಮಾರು ಒಟ್ಟಾಡಿ ಎನ್ನಿಚಂದ ಕಂಡೆಂಗೆ ಸಿದ್ದೀಕ್ ಚೊಂಡ ಉಂಡೆ ஒரு ಪರಿಸ್ಥಿತಿ ದಿಕ್ಕರು ನಾನು ನಿಯಲೆ ಮುಂದಲು ಬೆಚ್ಚಂಡುಲ್ಲೆ.
ಈ ಅಂಜಿ ಮಕ್ಕಳ ಹಬ್ಬ ಹಾಸ್ಪಿಟಲ್ ಉಂಡು ಚಂಗೈಮಾರೆ ಐಸಿಯು. ಖಾಲಿ ஒரு ತಲೆರೆ ನರಮುರು ஒரு ಮಿಸ್ಟೇಕ್ ಕೊಂಡುತ್ತು ಕಂಟಿನ್ಯೂ ಆಯ್ತು ಪೀರ್ಸ್ ಬಂದಿತ್ತು ಮುಂಜಾನೆ ಕೋಮತ್ಲಿಂತು. ಇಪ್ಪ ಡಾಕ್ಟರ್ ಅಲ್ಹಮ್ದುಲಿಲ್ಲಾ ಇಲ್ಲಿ ರಿಕವರಿ ಆಯಿಂಡು ಬಂದಂಡು. ಇನ್ಶಾಲ್ಲ ಈ ಅಂಜು ಮಕ್ಕಳ ನೋಕಿತ್ತು ಅಂಕೊರು ಮಾಸತ್ರೆ ஒரு ತೆರುವು ಅಂಕ್ ಚಮ್ಮೆ ಕಷ್ಟತುಲ್ಲಾರು ಕುಟುಂಬത്തെ ನಿಂಗೆ ಎಲ್ಲರೂ ಕೈ ಬಿಡಿಕನು. ಎತ್ತರ ಬೇಗ ನಿಂಗೆ ತೀರು ಅವನು ಎಲ್ಲ ಎವಡವರು ಸಮ್ಮೇಳನ ಒಟ್ಟು ಎವಡವರು ಮ್ಯಾಚ್ ಇಂದ ಕಂಡೆಂಗು ಚಮ್ಮೆ ಮೊತ್ತು ಪೊಯ್ತು ಅವನು ಕಡ್ಲೆ ಬಿತ್ತಿತ್ತು ಅವನು ಮಾಸತ್ತಿಗೆ ಎಡ್ತೊಂಡಿನ. ಅದೇ ಪಲೆಮೆ ಎಂದ್ರೋಟೋರು ಅವತ್ತುಲ ಆರು ಫಂಕ್ಷನ್ಗೆ ಎಂದು ಬಿಳ್ಚೆ ಕಂಡೆಂಗು ಅವಡ ಪೊಯ್ತು ಎಡ ಕಲ್ಗಿತ್ತು ಅವನು ಬಂಡೆ ಎಂದ್ರೆ ಇದೊಂಡು ಈ ಅಂಜಿ ಮಕ್ಕಂ ಪೆಂಜೈಗೂ ಇತ್ತರದಲ್ಲ ಎಂದು ಅವನು ಕೊರಡಿ ಆಗಿತ್ತಿಲ್ಲ. ಅಲ್ಹಮ್ದುಲಿಲ್ಲ, ಇನ್ನೂ ಅವನಿಗೊರು ಸಹಾಯ ನಿಂಗೆ ಎಲ್ಲರೂ ಸೇರಿತ್ತು ನಾಕೊನು ಈ ಕುಟುಂಬത്തെ ನಿಂಗೆ ಕೈ ಬಿಡಿಕೊನು.